ಈ ಪ್ರೀತಿ ಒಂಥರ ಕಚಗುಳಿ, ಆ ಸೂರ್ಯ ತಾಗಲಿ ಚಳಿ ಚಳಿ ನಿರಂತರ ನಶೆದು ಇದೇನಿದು ಜಾದು ತಿಳಿಯದು.
ಶೇವಿಂಗ್ ಮಾಡ್ತಾ ಇರುವಾಗ ಅವರು ಅವರದ್ದೇ ಲೋಕದಲ್ಲಿ ನನ್ನ ಹಾಡು ನನ್ನದು, ನನ್ನ ರಾಗ ನನ್ನದು ಎಂಬಂತೆ ಅವರಷ್ಟಕ್ಕೆ ಅವರು ಹಾಡ್ತಾ ಇರ್ತಾರೆ.
ನೀವು ಸಿಂಗರ ಬಾರ್ಬರ?
ಸರ್, ನಾನು ಎರಡು ಸರ್.
ಹೌದಾ?
ನಾವು ಕೆಲಸ ಮಾಡ್ತಾ, ಅಂದ್ರೆ ಕೆಲಸ ಮಾಡ್ತಾ ನಾವು ಹಾಡೋದು, ಮತ್ತೆ ಕಸ್ಟಮರ್ಗೆಲ್ಲ ಅದು ಒಳ್ಳೆ ಇದಾಗ್ತದೆ, ಅಂದ್ರೆ ಖುಷಿ ಆಗ್ತದೆ.
ಹ್ಮ್ ಹ್ಮ್ ಖುಷಿ ಆಗ್ತದೆ.
आशिकी के लिए जाम की जरूरत है जैसे, जाम की जरूरत है जैसे बेखुदी के लिए, हाँ एक सनम चाहिए आशिकी के लिए.
ಈಗ ಬೇರೆ ಸೆಲೂನ್ಗೆಲ್ಲ ಹೋದ್ರೆ ಅಲ್ಲೆಲ್ಲ ಒಳ್ಳೊಳ್ಳೆ song ಎಲ್ಲ ಇರ್ತಾರೆ. ಇಲ್ಲಿ ಹಾಗೆಲ್ಲ, ಇಲ್ಲಿ ನಾವು ಬಂದವರ ಹತ್ರ ಹೇಳಿದ್ರೆ ಯಾವ song ಬೇಕಾದ್ರೆ ಅವರೇ ಹಾಡ್ತಾರೆ.
ಅಂದ್ರೆ ಕೇವಲ ಕರ್ತವ್ಯದಲ್ಲಿ ನಿರತರಾಗದೆ ಅಲ್ಲಿ ಸೋನು ನಿಗಮ್ ಬರ್ತಾರೆ, SP ಬರ್ತಾರೆ, ಕುಮಾರ್ ಸಾನು ಬರ್ತಾರೆ.
ದೊಡ್ಡ ದೊಡ್ಡ ವೇದಿಕೆಯಲ್ಲಿ ಅವರೆಲ್ಲ ಬರ್ಬೇಕು, ನಮ್ದೊಂದು ಆಸೆ ಅಷ್ಟೇ.
ಎಷ್ಟೋ ಸಾರಿ ನಾನು ಹೇಳಿದ್ದೆ, ಹೊಸ ವೇದಿಕೆ ನಿಮ್ಮನ್ನ ಪರಿಚಯ ಮಾಡ್ತೇನೆ ಬನ್ನಿ ಅಂತ, ಆದ್ರೆ ನಾಚಿಕೆ ಸ್ವಭಾವ.
ಕೆಲವು ವರ್ಷದಿಂದ ಪಣೊಂದುಲ್ಲೆ ಪೋಲೆ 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 ಎಂದು ಪದ್ಯ ಪದ್ಯ ಪನ್ಲೆ ಪನ್ಪೆ ಆರೆಗ್ ಎಡ್ಡೆ ಟ್ಯಾಲೆಂಟ್ ಉಂಟು.
ಓಡಿಗೆ ಓಡಿ ಪೋಪಿ ನೋಡಿ. ಹ್ಮ್ ಹ್ಮ್
ಅಂಚ ಪೋಪುಜೆರ್.
ಯಜಮಾನ ಫಿಲ್ಮ್ ರಿಲೀಸ್ ಆಗಿತ್ತು.
ಹೌದಪ್ಪ.
ಅದರಲ್ಲಿ ರಾಜೇಶ್ ಕೃಷ್ಣ ಮತ್ತು ಡಾಕ್ಟರ್ SP Balasubrahmanya ಅವರು ಹಾಡಿದ್ದು.
ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ, ಮನಸಾರ ಮೆಚ್ಚಿಕೊಳ್ಳುವೆ.
ನಮಸ್ಕಾರ ವೀಕ್ಷಕರೇ, Vartha Bharatiಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಇತ್ತೀಚೆಗೆ ಖಾಸಗಿ ಕಾರ್ಯಕ್ರಮವೊಂದಕ್ಕೆ ನಾನು ಹೋಗಿದ್ದೆ. ಕಾರ್ಯಕ್ರಮದ ಮಧ್ಯೆ ಆಡಿಯನ್ಸ್ನಿಂದ ಒಬ್ರು ಬಂದು ವೇದಿಕೆಯಲ್ಲಿ 2-3 ಒಳ್ಳೊಳ್ಳೆ ಗೀತೆಗಳನ್ನ, ಸಿನಿಮಾ ಗೀತೆಗಳನ್ನ ತುಂಬಾ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ರು. ಕಾರ್ಯಕ್ರಮ ಆದ ನಂತರ ನಾನು ಅವ್ರ ಹತ್ರ ಹೋಗಿ ಮಾತಾಡಿದೆ. ಆಮೇಲೆ ಗೊತ್ತಾಯ್ತು ನನಗೆ ಅವರು ಕ್ಷೌರಿಕರು ವೃತ್ತಿಯಲ್ಲಿ ಅಂತ. ಓಕೆ, ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿ ಒಂದು ಮೆನ್ಸ್ ಪಾರ್ಲರ್ನ ನಡೆಸ್ತಾರೆ. ಜೊತೆಗೆ ಅವರ ಕಸ್ಟಮರ್ಸ್ಗಳ ಜೊತೆ ಕೂಡ ಮಾತಾಡುವಂತ ಅವಕಾಶ ನನ್ಗೆ ಸಿಕ್ತು. ಇವ್ರ ಬಗ್ಗೆ, ಇವರ ಪ್ರತಿಭೆ ಬಗ್ಗೆ ತುಂಬಾ ಇಂಟ್ರೆಸ್ಟಿಂಗ್ ವಿಚಾರಗಳೆಲ್ಲ ಕೂಡ ನನ್ಗೆ ಸಿಕ್ತು. ಅದನ್ನ ನಿಮ್ಗೆ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋವನ್ನ ಮಾಡಲಾಗಿದೆ. ಸಂದೀಪ್ ಅಂತ ಇವರ ಹೆಸರು. ಸಖತ್ತಾಗಿದೆ ಇವ್ರ ಟ್ಯಾಲೆಂಟ್ ನೋಡಿ. ಸಂದೀಪ್ ಅವರೇ ನಮಸ್ಕಾರ. ಈಗ ಬಹಳ ಜನ ಈಗ ನಿಮ್ಮ ಊರಲ್ಲೆಲ್ಲ ತುಂಬಾ ಜನ ಹೇಳ್ತಾರಪ್ಪ, ನೀವು ಒಬ್ಬ ಒಳ್ಳೆ ಗಾಯಕರು ಅಂತ.
ನಮಸ್ಕಾರ ಸರ್. ಹೌದು ಸರ್.
ಹೌದಾ? ನೀವು ಸಿಂಗರ ಬಾರ್ಬರ?
ಸರ್, ನಾನು ಎರಡು ಸರ್.
ಹೌದಾ?
ನಾವು ಕೆಲಸ ಮಾಡ್ತಾ, ಅಂದ್ರೆ ಕೆಲಸ ಮಾಡ್ತಾ ನಾವು ಹಾಡೋದು, ಮತ್ತೆ ಕಸ್ಟಮರ್ಗೆಲ್ಲ ಅದು ಒಳ್ಳೆ ಇದಾಗ್ತದೆ, ಅಂದ್ರೆ ಖುಷಿ ಆಗ್ತದೆ.
ಹ್ಮ್ ಹ್ಮ್ ಖುಷಿ ಆಗ್ತದೆ. ಹ್ಮ್ ಹ್ಮ್
ಅವರು ಹಾಡಿ ಹಾಡಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ನೀವು ಈ ತರ ಅಂದ್ರೆ ಹಾಡುಗಾರಿಕೆ ಬಗ್ಗೆ ನಿಮ್ಗೆ ಆಸಕ್ತಿ ಯಾವಾಗ ಬಂದಿರೋದು?
ಹಾಗೆ ನನಗೆ ಸಾಧಾರಣ ನಾನು 8ನೇ ಕ್ಲಾಸಲ್ಲಿ ಇರ್ಬೇಕಾದ್ರೆ ಆವಾಗ ನಂಗೆ ಆಸಕ್ತಿ ಹುಟ್ಟಿತು.
ಹ್ಮ್
ಅಂದ್ರೆ ಆ ಟೈಮಲ್ಲಿ ಇದು ಯಜಮಾನ ಫಿಲ್ಮ್ ರಿಲೀಸ್ ಆಗಿತ್ತು.
ಹೌದಪ್ಪ.
ಅದರಲ್ಲಿ ರಾಜೇಶ್ ಕೃಷ್ಣ ಮತ್ತು ಡಾಕ್ಟರ್ SP Balasubrahmanya ಅವರು ಹಾಡಿದ್ದು
ಹ್ಮ್
ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ, ಮನಸಾರ ಮೆಚ್ಚಿಕೊಳ್ಳುವೆ ಹೃದಯಾನ ಬಿಚ್ಚಿಕೊಡುವೆ.
ಆ song ನಂಗೆ ಅಂದ್ರೆ ಕನ್ಫ್ಯೂಷನ್ song, ಅಂದ್ರೆ SP song voice same, Rajesh Krishna same voice.
ಹ್ಮ್ ಹ್ಮ್ <laughs>
ಅಲ್ಲಿಂದ ನಂಗೆ ಅದು ಸ್ಟಾರ್ಟ್ ಆಯ್ತು ಅದರ ಒಂದು ಆಸಕ್ತಿ. ಆನಂತರ ನಾನು ITI ಕಾಲೇಜಿಗೆ ಹೋಗ್ಬೇಕಾದ್ರೆ ಅಲ್ಲಿ ಒಬ್ರು ನನ್ನ ಸೀನಿಯರ್ ಒಬ್ಬರು ಸ್ಟೂಡೆಂಟ್, ಅವರು ಕುಮಾರ್ ಸಾನು ಅವರು ಹಾಡಿದ್ದು ಮೇರಾ ಮುಲ್ಕ್ ಮೇರಾ ದೇಶ್ ಮೇರಾ ಏ ವತನ್, ಆ ಹಾಡನ್ನು ಅವರು ಹಾಡಿದ್ರು.
ಹ್ಮ್
ಆ ಹಾಡನ್ನು ಅವಾಗ ಎಲ್ಲ ರೀಲ್ ಕ್ಯಾಸೆಟ್ ಇತ್ತು ಸರ್. ಅಂದ್ರೆ ಈಗ ಪೆನ್ ಡ್ರೈವ್ ಮತ್ತೆ ಅದೆಲ್ಲ ಆವಾಗ ಇರ್ಲಿಲ್ಲ.
ಓಹೋ.
ನಾನು ಅವ್ರ ಹತ್ರ ಹಾಡಿ ಅದು ತಗೊಂಡು ನಾನು ಅದನ್ನು ಪ್ರಾಕ್ಟೀಸ್ ಮಾಡಿ ಮಾಡಿ ನೆಕ್ಸ್ಟ್ ಇಯರ್ ನಾನು ಹಾಡಿದ್ದು. ಆ ಒಂದು ಹಾಡನ್ನ ಒನ್ಸ್ ಮೋರ್ ಅಂದ್ರೆ ಅವು ಕೇಳುಗರಿಗೆ ಇಷ್ಟ ಆಗಿ ಅವರು ಇನ್ನೊಮ್ಮೆ ಹಾಡಿ ಇನ್ನೊಮ್ಮೆ ಹಾಡಿ ಅಂತೇಳಿ ಆನಂತರ ನಂಗೆ ನಾನು ಹಾಡ್ತೀನ ಅಂತ ನಂಗೆ ಆಶ್ಚರ್ಯ ಆಯ್ತು. ಆ ನಂತರ JC ಇಲ್ಲಿ ಆಗ್ತದೆ, ಜೂನಿಯರ್ ಚೇಂಬರ್ JC ಸಪ್ತಾಹ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ನಾನು ಫಸ್ಟ್ ಆಗಿ ಹಾಡಿದ್ದು. ಆನಂತರ 3 ವರ್ಷದಲ್ಲಿ ನಂಗೆ ಫಸ್ಟ್ ಪ್ರೈಸ್ ಬಂತು. ಆನಂತರ ನಂಗೆ ಬಾರಿ ಎಲ್ಲರೂ ನಂಗೆ ಸಪೋರ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಕಸ್ಟಮರ್ಸ್.
ನಿಮ್ ಕಸ್ಟಮರ್ಸೇ?
ಹೌದು, ಆವಾಗ ನಾನು ಕೆಲಸ ಮಾಡ್ತೀನಿ, ನಾನು ಸ್ಟೂಡೆಂಟ್, ಅಂದ್ರೆ ITI ಕಾಲೇಜಿಗೆ ಹೋಗ್ಬೇಕಾದ್ರೆ.
ಹಾ. ಹ್ಮ್. ಓಕೆ ಓಕೆ ಹಾ ಹಾ.
ಈಗ ಆನಂತರ ಆಸಕ್ತಿ ಬೆಳೆದು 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 ಮತ್ತೆ ನಮ್ಮದು ಸಣ್ಣ ಟೀಮ್ ಇದೆ, ನೀತ್ ಮೆಲೋಡಿ ಟ್ರ್ಯಾಕ್ಸ್ ಅಂತ ಹೇಳಿ, ಅದರಲ್ಲಿ ನಾವು ಭಾಗವಹಿಸ್ತೇವೆ.
ಹ್ಮ್ ಹ್ಮ್ ಹ್ಮ್.
ಹಾಗೆ
ಎಷ್ಟೋ ಸಾರಿ ನಾನು ಹೇಳಿದ್ದೆ, ಹೊಸ ವೇದಿಕೆ ನಿಮ್ಮನ್ನು ಪರಿಚಯ ಮಾಡ್ತೇನೆ ಬನ್ನಿ ಅಂತ. ಆದರೆ ನಾಚಿಕೆ ಸ್ವಭಾವ ಮತ್ತೆ ಬೇಡ ಅನ್ನುವಂಥ ಅವರ ಭಾವನೆ, ಯಾಕಂದರೆ ಮನೆಯ ಪರಿಸ್ಥಿತಿಗಳು ಅವರನ್ನು ಆ ರೀತಿ ಮಟ್ಟಕ್ಕೆ ತಂದಿದೆ. ಖಂಡಿತವಾಗಿ ಇಂಥ ಪ್ರತಿಭೆಗೆ ಒಳ್ಳೆ ಅವಕಾಶಗಳು ಸಿಕ್ಕಲ್ಲಿ ಅವರು ರಾಜ್ಯ ಮಟ್ಟದಲ್ಲಿ ಬೆಳಗುವಂಥದ್ದು ನಮಗೆ ಕಾಣಿಸುತ್ತೆ.
सांसों की जरूरत है जैसे, सांसों की जरूरत है जैसे जिंदगी के लिए, बस एक सनम चाहिए आशिकी के लिए।
ನಾನು ಹೆಚ್ಚು ಕಡಿಮೆ ಒಂದು 15 ವರ್ಷದಿಂದ ಅವರ ಒಂದು ಕಸ್ಟಮರ್ ನಾನು.
ಹ್ಮ್.
ನಾನು ಮೊದಲಾಗಿ ಬಂದಾಗ ಇಲ್ಲಿ ಅವ್ರನ್ನ ಭಾರಿ ವಿಶೇಷವಾಗಿ ಗುರುತಿಸಿದೆ ನಾನು. ಯಾಕಂದ್ರೆ ಅವರಲ್ಲಿ ಒಂದು ವಿಶೇಷವಾದ ಕಲೆ ಇದೆ ಅವ್ರ ಹತ್ರ.
ಹ್ಮ್ ಹ್ಮ್ ಹ್ಮ್.
ಅವರ ಹಾಡುಗಾರಿಕೆಯನ್ನೆಲ್ಲ ನೋಡಿ ನಾನು ತುಂಬಾ ಅವ್ರ ಜೊತೆ ಆತ್ಮೀಯತೆ ಬಂತು ನನಗೆ ಅವ್ರ ಜೊತೆಯಲ್ಲಿ.
ಓಕೆ.
ನಾನು ಕಸ್ಟಮರ್ ಆಗಿ ಬಂದ್ರು ಕೂಡ ನಂತರದ ನಮ್ಮ ಗೆಳೆತನ ಭಾರಿ ವಿಶೇಷವಾಗಿ ಗಾಢವಾಗಿ ಬೆಳೀತು ಈ ಕಲೆಯಿಂದ.
ಹ್ಮ್ ಹ್ಮ್. ಸಂದೀಪ್ ಅವರೇ, ನೀವು ಈ ಧ್ವನಿಗಳನ್ನೆಲ್ಲ ಅನುಕರಿಸ್ತೀರಂತೆ, ಯಾವ ಗಾಯಕರ ಧ್ವನಿ ಅಲ್ಲ?
ಸರ್? ನನಗೆ ಕನ್ನಡದಲ್ಲಿ ರಾಜೇಶ್ ಕೃಷ್ಣನ್ ಸರ್ ಅಂದ್ರೆ ತುಂಬಾ ಇಷ್ಟ.
ಓಹೋ.
ಆನಂತರ ಹಿಂದಿಯಲ್ಲಿ ಕುಮಾರ್ ಸಾನು ಅವರು, ಅವರ ಆ ವಾಯ್ಸ್ ಮೆಲೋಡಿ, ಇಬ್ರು ತುಂಬಾ ಮೆಲೋಡಿ ಸಿಂಗರ್ಸ್.
ಓಕೆ.
ನಾನು ಅರ್ಥ ಮಾಡಿಕೊಂಡ ರೀತಿಯಲ್ಲಿ ನಂಗೆ ಅವರಿಬ್ರು ತುಂಬಾ ಇಷ್ಟದ ಸಿಂಗರ್ಸ್.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನಮ್ಮ ಅವರನ್ನು ಮೆಲೋಡಿ ಕಿಂಗ್ ಅಂತಲೇ ಕರಿಬಹುದು, ರಾಜೇಶ್ ಕೃಷ್ಣನ್ ಸರ್ ಮತ್ತು ಕುಮಾರ್ ಸಾನು ಅವರು.
ಹಾಗಾದ್ರೆ ರಾಜೇಶ್ ಕೃಷ್ಣನ್ ಅವರ ಒಂದು ಒಳ್ಳೆ ಹಾಡು ಹಾಡಿ ನೋಡೋಣ ಈಗ.
ಈ ಪ್ರೀತಿ ಒಂಥರ ಕಚಗುಳಿ, ಈ ಪ್ರೀತಿ ಒಂಥರ ಕಚಗುಳಿ, ಆ ಸೂರ್ಯ ತಾಗಲಿ ಚಳಿ ಚಳಿ, ನಿರಂತರ ನಶೆದು ಇದೇನಿದು ಜಾದು ತಿಳಿಯದು.
ಅದು ಒಬ್ಬ ಕಸ್ಟಮರ್ನಿಗೆ ಏನಾಗ್ತದೆ ಅಂತ ಅಂದ್ರೆ, ನಾನು ಮತ್ತೆ ಇಲ್ಲಿಗೆ ಬರಬೇಕು, ನಾನು ಮತ್ತೆ ಇಲ್ಲಿಗೆ ಬರ್ಬೇಕು ಅಂತ ಒಂಥರ ಮನಸ್ಸಿನಲ್ಲಿ ಆ ತರ ಆಗುತ್ತೆ ಅವ್ರಿಗೆ.
ಕುಚ್ ನಾ ಕಹೋ ಕುಚ್ ಭೀ ನಾ ಕಹೋ, ಕ್ಯಾ कहना है क्या ಸುನನಾ ಹೈ, ಮುಜ್ಕೋ ಪತಾ ಹೈ ತುಮಕೋ ಪತಾ ಹೈ, समय का ये पल थम सा गया है और इस पल में कोई नहीं है, बस एक मैं हूँ, बस एक तुम हो.
ನಾವು ಇಲ್ಲಿ ಒಂದು 10 ವರ್ಷದಿಂದ ರೆಗ್ಯುಲರ್ ಕಸ್ಟಮರ್ ನಾವು. ಸಂದೀಪ್ ಅನ್ನೋ ಒಂದು ಹಾಡಂದ್ರೆ ನಮಗೆ ತುಂಬಾ ಇಷ್ಟ.
ಗೇಯ ಏನು ಗೇಯದ ಗುಟ್ಟಿ ಅಂತ ಪಂಪ ಹೇಳ್ತಾನಲ್ಲ, ಹಾಗೆಯೇ ನಾನು ಬಹಳ ಬಾರಿ ಅವರ ಸೆಲೂನಿಗೆ ಹೋದಾಗ ಕೇವಲ ಒಂದು ಕ್ರಿಯಾ ಭಾಗವಾಗಿ ಹೋಗಿಲ್ಲ, ಅವರ ಜೊತೆಗೆ ಸಾಮಾನ್ಯವಾಗಿ ನಾನು ಮುಸ್ಸಂಜೆ ನಂತರವೇ ಹೋಗುವಂಥದ್ದು, ಯಾರು ಇಲ್ಲದ ಹೊತ್ತಿನಲ್ಲಿ ಅರಸಿಕೊಂಡು ಹೋಗುವಂಥದ್ದು. ಆ ಸಂದರ್ಭದಲ್ಲಿ ಅವರು ಆ ಉಳಿದವರಿಗಿಂತ ಭಿನ್ನವಾಗಿ.
ಇಷ್ಟೊಳ್ಳೆ ಪ್ರತಿಭೆ ನೀವು ಸಂದೀಪ್ ಅವರೇ. ಯಾರಾದ್ರೂ ಒಳ್ಳೆ ಗುರುಗಳ ಹತ್ರ ಸಂಗೀತ ಕಲಿಯುವಂತ ಅವಕಾಶ ಏನಾದ್ರು ಸಿಕ್ಕಿತ್ತಾ?
ಇಲ್ಲ ಸರ್, ಅಂದ್ರೆ ನಮ್ಮ ಒತ್ತಡಗಳು ಇರ್ತವೆ ಜೀವನದಲ್ಲಿ, ಪ್ರೆಷರ್ಸ್ ಎಲ್ಲ ಇದ್ದೇ ಇರ್ತದೆ, ಎಲ್ರಿಗೂ ಇದ್ದೇ ಇರ್ತದೆ.
ಹ್ಮ್ ಹ್ಮ್
ಹಾಗಾಗಿ ಸಂಗೀತ ಗುರುಗಳಿಂದ ನಾನು ಕಲ್ತಿಲ್ಲ.
ಹ್ಮ್
ನಾನಂದ್ರೆ ನಂಗೆ ಏಕಲವ್ಯ ವಿದ್ಯೆ ಒಂದು ಸ್ಟ್ಯಾಚು ಅಂದ್ರೆ ಅವರು ಹೇಗೆ ಮಾಡಿದ್ರು, ನಾನು ಹಾಗೆ ಒಬ್ರು ದೊಡ್ಡ ಸಿಂಗರ್ಸ್, ಈಗ ನಾನು ಹೇಳಿದೆ Kumar Sanu, SPB, Rajesh Krishnan sir, ಅವರೆಲ್ಲ ಅವ್ರದ್ದು ವಾಯ್ಸ್ ಅನ್ನು ಕೇಳಿ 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 ನನ್ಗೂ ಹಾಡುವಂತಹ ಒಂದು ನಾವು ಸ್ವಲ್ಪ ಪ್ರಯತ್ನ ಮಾಡಬಹುದಲ್ವಾ ಅಂತ ಹಾಗೆ ಅನಿಸ್ತಿತ್ತು.
ಅಲ್ವಾ?
ಮತ್ತೆ ನನ್ನ ಫ್ರೆಂಡ್ ಸರ್ಕಲ್ ಸಹ ಆಲ್ಮೋಸ್ಟ್ ನನಗೆ ಅಂದ್ರೆ ಸಂಗೀತ ನನಗೆ ಬಿಟ್ಟಿರ್ಲಿಕ್ಕೆ ಆಗುದಿಲ್ಲ. ನಾನು ಅದನ್ನು ಬಿಟ್ಟರು ಒಂದು 5 ನಿಮಿಷದೊಳಗೆ ಅದು ಪುನಃ ಯಾವ್ದಾದ್ರು song ನಾನು ಗುಣಗ್ತಾ ಇರ್ತೀನಿ ಅದೊಂದು ನಂಗೆ ಅದನ್ನು ಬಿಡ್ಲಿಕ್ಕೆ ಆಗೋದಿಲ್ಲ.
ಅಲ್ವಾ?
ಸಂಗೀತ ನನ್ಗೆ ತುಂಬಾ ತುಂಬಾ ಮಾನಸಿಕ ನೆಮ್ಮದಿ ಕೊಟ್ಟಿದೆ. ಅಂದ್ರೆ ನಂಗೆ ಏನಾದ್ರು ಸ್ವಲ್ಪ ಮನಸ್ಸಿಗೆ ಏನಾದ್ರು ವಿಷಯದಲ್ಲಿ ಬೇಜಾರಾದ್ರೂ ಕೂಡ್ಲೆ ನಾನು ಸಂಗೀತ ಯಾವ್ದಾದ್ರು ಒಂದು song ಕೇಳಿದ್ರೆ ನಂಗೆ ಅದರಲ್ಲಿ ತುಂಬಾ ಮನಸ್ಸಿಗೆ ಸಮಾಧಾನ ಆಗ್ತದೆ. ಯಾರು ಕಸ್ಟಮರೇ ಇಲ್ಲ ಅಂತ ಹೇಳಿದ್ರೆ ನಾನು ಇದ್ರಲ್ಲಿ ಹಾಡ್ತೀನಿ.
ಹ್ಮ್ ಹ್ಮ್
ನನ್ನ ಫ್ರೆಂಡ್ ಇದು. ಇಸ್ ಪ್ಯಾರ್ ಸೆ ಮೇರಿ ತರಫ್ ನಾ ದೇಖೋ ಪ್ಯಾರ್ ಹೋ ಜಾಯೇಗಾ. ತುಂಬಾ ಜನ ಸಂಗೀತ ಕೇಳಲಿಕ್ಕೆ ಅಂತಲೇ ಇಲ್ಲಿ ಬರ್ತಾರೆ, ಕಸ್ಟಮರ್ ಆಗಿ ಬರ್ತಾರೆ.
ಓಹೋ.
ಅಂದ್ರೆ ಅವ್ರಿಗೆ ಫ್ರೀ ಆಗಿ ಇದ್ರು, ಅವರು ಫ್ರೀ ಇದ್ರು ಇಲ್ಲಿ ಬಂದು ನನ್ನ ಹತ್ರ ಹಾಡಿಸ್ಕೊಂಡು ಹೋಗ್ತಾರೆ.
SP ಅವ್ರ ಜೊತೆಗೆ ನಿಮ್ದು ಫೋಟೋ ನೋಡಿ ಬಹಳ ಖುಷಿ ಆಯ್ತು ಸಂದೀಪ್ ಅವರೇ.
ಹೌದು ಸರ್.
ಯಾವಾಗ ಭೇಟಿಯಾಗಿದ್ದು?
ಅಂದ್ರೆ ಅವರು ಮೋಸ್ಟ್ಲಿ 16 ಅಲ್ಲಿ ವಾಮದ ಪದವಾಗಿ ಬಂದಿದ್ರು.
ಹ್ಮ್.
ಯಜಮಾನ ಉಪ್ಪಿನಕಾಯಿ ಅವರು ಕರೆಸಿದ್ರು.
ಹೌದು.
ಅಲ್ಲಿಗೆ ನಾವು ಹೋಗಿದ್ವಿ. ಅವರನ್ನು ಮೀಟ್ ಆಗ್ಬೇಕಂತಲೇ ನಾನು ಹೋಗಿದ್ದು. ಒಂದು 3-4 ದಿವಸ ಅವರ ಆ ಪ್ರಯತ್ನಕ್ಕೆ ಲಾಸ್ಟಿಗೆ ಒಂದು ಲಾಸ್ಟ್ ಚಾನ್ಸ್ ಸಿಕ್ತು.
ಹ್ಮ್. ಹ್ಮ್.
ಅವರು ಲಾಸ್ಟಿಗೆ ಸ್ಟೇಜ್ ಅಲ್ಲಿ ಅವರ singing ಎಲ್ಲ ಆದ್ಮೇಲೆ ಎಲ್ರು ವಿಶ್ ಮಾಡ್ತಿದ್ರು.
ಹ್ಮ್.
ನನ್ಗೆ ಅವಕಾಶ ಸಿಗ್ತದಾ ಇಲ್ವಾ ಸಿಗ್ತದ ಇಲ್ವಾ ಅಂತ ನಾನು ಯೋಚನೆ ಮಾಡ್ತಿದ್ದೆ, ಬಟ್ ನಂಗೆ ಸಿಕ್ತು.
ಹ್ಮ್.
ಆ ನಂತರ ಅವರ ಆ ಫೋಟೋ SP ಜೊತೆ ಫೋಟೋ ತೆಗೆಸ್ಕೊಳ್ಳುವಂತ ಭಾಗ್ಯ ನಂಗೆ ಬಂತು.
ಹ್ಮ್.
ಅವರ ಕಿವಿಯಲ್ಲಿ ಒಂದು ಮಾತು ಹೇಳಿದೆ ನಾನು, ಏನಂತ ಹೇಳಿದ್ರೆ ನನ್ನ ಜನ್ಮ ಸಾರ್ಥಕ ಆಯ್ತು ಅಂತೇಳಿ.
ಹ್ಮ್. ಓಹೋ.
ಅದಕ್ಕೆ ಅವರು ಲೈಟ್ ಆಗಿ ಅವರು ಸ್ಮೈಲ್ ಮಾಡಿದ್ರು. ಆ ಸ್ಮೈಲ್ ನಂಗೆ ಇವಾಗಲೂ ನನ್ನ.
ನಿಮ್ಮ ಆಸಕ್ತಿ ಮತ್ತೆ ಪ್ರತಿಭೆ ಕಂಡು ಬೆರಗಾದೆ ಸಂದೀಪ್ ಅವರೇ. ಈಗ ನನ್ಗೋಸ್ಕರ ಒಂದು ಹಾಡು ಹಾಡ್ಬೋದಾ?
Thank you sir, thank you, thank you. ಆಯ್ತು ಸರ್, ಖಂಡಿತವಾಗ್ಲೂ ಹಾಡ್ತೀನಿ ಸರ್.
ಒಂದು ರಿಕ್ವೆಸ್ಟ್ ಯಾವ್ದಂದ್ರೆ ಈ ಭೂಮಿ ಬಣ್ಣದ ಬುಗುರಿ.
ಓ, ತುಂಬಾ ಅದ್ಭುತ song ಸರ್ ಅದು, ಡಾಕ್ಟರ್ SPB sir.
ಹೌದು, ಒಂದು 4 ಸಾಲು.
ಆಯ್ತು ಸರ್, ಪ್ರಯತ್ನ ಮಾಡ್ತೀನಿ ಸರ್.
ಎಸ್.
ಮರಿಬೇಡ ತಾಯಿಯ ಋಣವ, ಮರಿಬೇಡ ತಂದೆಯ ಒಲವ, ಹಡೆದವರೇ ದೈವ ಕಣೋ, ಸುಖವಾದ ಭಾಷೆಯ ಕಲಿಸು, ಸರಿಯಾದ ದಾರಿಗೆ ನಡೆಸು, ಸಂಸ್ಕೃತಿಯೇ ಗುರುವು ಕಣೋ. ನಿಂತಾಗ ಭುಗುರಿಯ ಆಟ, ಎಲ್ಲಾರು ಒಂದೇ ಓಟ, ಕಾಲ ಕ್ಷಣಿಕ ಕಣೋ. ಓ, ಈ ಭೂಮಿ ಬಣ್ಣದ ಭುಗುರಿ, ಆ ಶಿವನೇ ಚಾಟಿ ಕಣೋ. ಈ ಬಾಳು ಸುಂದರ ನಗರಿ, ನೀನಿಧರ ಮೇಟಿ ಕಣೋ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.